ಕಮಲ್ ಹಾಸನ್ ಹೇಳಿಕೆ ವಿರುದ್ಧ ಧ್ವನಿ ಎತ್ತಿದ ಅಹಿಂಸಾ ಚೇತನ್, ಕನ್ನಡ ಭಾಷೆ ಮತ್ತು ಸಾಂಸ್ಕೃತಿಕ ಹೋರಾಟಗಳು. ನಟ ಮತ್ತು ರಾಜಕೀಯ ತಾರೆ ಕಮಲ್ ಹಾಸನ್ ಅವರು ತಮ್ಮ ಹೊಸ ಚಿತ್ರ ಥಗ್ ಲೈಫ್ ಪ್ರಚಾರ ಸಂದರ್ಭದಲ್ಲಿ ತಮಿಳುನಾಡಿನಲ್ಲಿ ನೀಡಿದ ಒಂದು ಹೇಳಿಕೆಗೆ ಗರ್ಭಡಾಕ್ಸ್ ದೊರೆತಿದೆ. ಅವರು ಕನ್ನಡ ಹುಟ್ಟಿದ್ದು ತಮಿಳಿನಿಂದ ಎಂದು ಹೇಳಿದ್ದು ಚರ್ಚೆಯಾಗಿದ್ದು, ಇದು ಕನ್ನಡಿಗರ ಆಕ್ರೋಶವನ್ನುಂಟು ಮಾಡಿದೆ. ಈ ಮೂಲಕ ಕನ್ನಡ ಭಾಷೆಯ ಸ್ವತಂತ್ರತೆ, ಮೂಲತತ್ವಗಳು ನೋವುಂಟಾಗುವಂತೆ ಮಾಡಿದಿದ್ದು, ಇತ್ತೀಚೆಗೆ ಈ ವಿಷಯದಲ್ಲಿ ಹಲವಾರು ಸೆಲೆಬ್ರಿಟಿಗಳು ತರಣಮಳೆಯಾಗಿ ಮೌನವನ್ನು ಹಿಡಿದರು. ನಟ ಕಮಲ್ ಹಾಸನ್ ಈ ವಿಷಯದಲ್ಲಿ ಒಪ್ಪಂದದ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ ಅಹಿಂಸಾ ಚೇತನ್ ಅವರು ಪ್ರತಿಕ್ರಿಯಿಸುತ್ತಿದ್ದು, ಕಮಲ್ ಹಾಸನ್ ಅವರ ಹೇಳಿಕೆಯಲ್ಲಿ ತಪ್ಪು ಇದೆ. ಕನ್ನಡವು ತಮಿಳಿನಿಂದ ಹುಟ್ಟಿಲ್ಲ, ಆದುದರಿಂದ ಈ ಹೇಳಿಕೆ ಸೂಳೆ ಮಾಡುವ ತಪ್ಪು ಮತ್ತು ಅವಿತ್ತ ಅಜ್ಞಾನವನ್ನು ತೋರಿಸುತ್ತಿದ್ದು, ಕನ್ನಡ ಮತ್ತು ತಮಿಳು ಭಾಷೆಗಳು ಮಾನ್ಯ ದ್ರಾವಿಡ ಭಾಷಾ ಕುಟುಂಬದ ಉಂಡಾಗಿವೆ. ಈ ಎರಡು ಭಾಷೆಗಳು ಪ್ರತ್ಯೇಕ ಇತಿಹಾಸ, ಸಂಸ್ಕೃತಿ ಹೊಂದಿವೆ ಎಂದು ತಿಳಿಸಹಿತಿ. ಅವಶ್ಯಕ ಸತ್ಯ ತಿಳಿಯಲು ತಿಳಿಯಲೇಬೇಕಾದ ಸಂಗತಿಗಳು. ಕನ್ನಡ ಹಾಗೂ ತಮಿಳು ಎರಡೂ ಭಾಷೆ ಒಂದೇ ಮೂಲದಿಂದ ಹುಟ್ಟಿದವು ಎಂಬುದರ ಬಗ್ಗೆಯೂ ಚರ್ಚೆಗಳು ನಡೆಯುತ್ತಿವೆ. ಇದರ ಜೊತೆ ಕೆಲವು ಸೆಲೆಬ್ರಿಟಿಗಳು ಕಮಲ್ ಹಾಸನ್ ಹೇಳಿಕೆಗೆ ತಕ್ಷಣ ಪ್ರತಿಕ್ರಿಯೆ ನೀಡಿಲ್ಲ. ಆದರೆ ಇತಿಹಾಸ ಮತ್ತು ಭಾಷಾ ಧಾರುತಿಯಲ್ಲಿ ಕನ್ನಡಿಗರಲ್ಲಿ ಒಗ್ಗಟ್ಟು ಇರುವಷ್ಟು ಪ್ರಮುಖ ವಿಷಯಗಳಲ್ಲಿ ಇದು ವ್ಯತ್ಯಾಸ. ರಾಜರು ಮತ್ತು ಸೆಲೆಬ್ರಿಟಿಗಳು ಹೋದ ವರ್ಷಗಳಲ್ಲಿ ಸಾಂಸ್ಕೃತಿಕ ಹೋರಾಟಗಳನ್ನು ಗಮನಿಸಿದರೆ ಇತ್ತೀಚೆಗೆ ಆ ತರಹದ ಒಗ್ಗಟ್ಟು ಕಾಣಿಸುವುದಿಲ್ಲ. ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ವಿಷಯವನ್ನು ಕೆಲವರು ವಿರೋಧಿಸುವುದು ಕಡಿಮೆಯಾಗಿದೆ, ಆದರೆ ಭೇಟಿಯಾದಂತೆ ಮಾಳಗಟ್ಟಿಲ್ಲ. ನಟ ಮತ್ತು ರಾಜಕಾರಣಿ ಕಮಲ್ ಹಾಸನ್ ಅವರ ಈ ಹೇಳಿಕೆ ಕನ್ನಡ ಭಾಷೆಯ ಸ್ವತಂತ್ರ ಸ್ವಭಾವವನ್ನು ಹಾಳು ಮಾಡುವ ಪ್ರಯತ್ನ ಎಂದು ಹಲವರಿದ್ದಾರೆ. ಕೊರವಟ್ಟ ಹೋರಾಟದ ಹಂತದಲ್ಲಿ ಕನ್ನಡಿಗರ ಹೋರಾಟ ಮತ್ತು ಆತ್ಮಾಭಿಮಾನವನ್ನು ಗಮನಿಸುವವರು ಈ ವಿವಾದದ ಸತ್ಯವನ್ನು ಅರಿತುಕೊಳ್ಳಬೇಕೆಂಬ ಒತ್ತಡವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಕರ್ನಾಟಕದಲ್ಲಿ ಭಾಷಾಭಿಮಾನವೇ ಹೆಚ್ಚು ಮುಖ್ಯವಾದುದು ಎಂದು ಪ್ರತಿಪಾದಿಸುವವರು ಇಂತಹ ಹೇಳಿಕೆಗಳನ್ನು ಖಂಡಿಸಿದ್ದಾರೆ. ಅನೇಕ ಸಾಮಾಜಿಕ ಮತ್ತು ರಾಜಕೀಯ ನಾಯಕರು ಪತ್ರಿಕಾ ಪ್ರಕಟಣೆಯಲ್ಲಿ ಈ ಹೇಳಿಕೆಯನ್ನು ಖಂಡಿಸಿ, ದೇವನಾಗರದಲ್ಲಿ ಭಾಷೆಯು ಆತ್ಮಸಾಕ್ಷಾತ್ ಮತ್ತು ಸ್ವತಂತ್ರ ಇತಿಹಾಸ ಹೊಂದಿದ ಭಾಷೆಯಾಗಿದೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಮುಂದೆ ಕನ್ನಡಿಗರು ತಮ್ಮ ಭಾಷೆಯ ಗೌರವಕ್ಕಾಗಿ ಏನಾದರೂ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಎಂಬ ಆರ್ಚ್ ವ್ಯಕ್ತವಾಗಿದೆ. ಈ ವಿವಾದ ಕನ್ನಡ ಭಾಷೆಯ ಸ್ವಭಾವ ಮತ್ತು ತಳಹದಿಯನ್ನು ಮತ್ತಷ್ಟು ಗಟ್ಟಿಗೊಳಿಸುವಾಗ ಸತ್ಯ ಮತ್ತೆ ಬಾರದೆ ಹೋಲುತ್ತದೆ.